ಒಮ್ಮೆ ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟಿಸ್ ಬಂದರೆ ಅದರಿಂದ ಮುಕ್ತಿ ಸಿಗೋದು ತುಂಬ ಕಷ್ಟ ಅಂತೇಳಿ ಹೇಳ್ತಾರೆ. ಆದರೆ ಕೆಲವೊಂದು ಮನೆಮದ್ದುಗಳನ್ನು ನಾವು ಉಪಯೋಗಿಸೋದ್ರಿಂದ ಖಂಡಿತವಾಗಿ ನಿಮಗೆ ಈ ಡಯಾಬಿಟಿಸ್ ಸಮಸ್ಯೆಯಿಂದ ಪರಿಹಾರ ಸಿಗ್ತದೆ. ಈ ವಿಡಿಯೋದಲ್ಲಿ ಕೆಲವೊಂದು ಮೆಥಡ್ಗಳನ್ನ ನಾನು ವಿವರಿಸಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ತುಂಬ ಇಫೆಕ್ಟಿವ್ ಆಗಿರುವಂಥ ಮನೆಮದ್ದುಗಳು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಈ ಡಯಾಬಿಟಿಸ್ ಒಮ್ಮೆ ಬಂತು ಅಂದರೆ ಅದು ನಿವಾರಣೆ ಆಗಲ್ಲ ಅಂತ ತಿಳ್ಕೊಳ್ತಾರೆ. ಆದರೆ ಆ ಥರ ಏನೂ ಹೆದರ್ಕೋಬೇಕಾಗಿಲ್ಲ. ಖಂಡಿತವಾಗಿ ನಾವು ಈ ಡಯಾಬಿಟಿಸಿಂದ ಮುಕ್ತಿಯನ್ನು ಪಡೀಬೋದು. ನೋಡಿ, ಕೆಲವೊಂದು ಮನೆಮದ್ದುಗಳನ್ನ ಹೇಳ್ತೇನೆ. ಮುಖ್ಯವಾಗಿ ನಿಮಗೆ ಸಾಮಾನ್ಯವಾಗಿ ಎಲ್ಲರೂ ಯೂಸ್ ಮಾಡುವಂಥದ್ದು ಒಂದು ಹಾಗಲಕಾಯಿಯ ಜ್ಯೂಸನ್ನ ಮಾಡಿಕೊಂಡು ವಾರದಲ್ಲಿ ಒಂದು 2-3 ಸರಿ ಕುಡಿದ್ರೂ ಕೂಡ ಕಂಟ್ರೋಲಿಗೆ ಬರ್ತದೆ ಅಂತೇಳಿ ಹೇಳ್ತಾರೆ. ಅದನ್ನು ಕೂಡ ಟ್ರೈ ಮಾಡ್ಬೋದು. ಹಾಗೆ ಇನ್ನೊಂದು ಮೆಂತೆ ಇರ್ತದಲ್ಲ ಮನೆಯಲ್ಲಿ ಸಾಮಾನ್ಯವಾಗಿ, ರಾತ್ರಿ ಮಲಗೋಕ್ಕಿಂತಲೂ ಮೊದಲು 1 ಅಥವಾ 2 ಸ್ಪೂನು ಮೆಂತೆನ ನೆನೆ ಹಾಕಿಡಬೇಕು. ನೆನೆ ಹಾಕಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಮೆಂತೆ ನೀರನ್ನ ಕುಡಿಬೇಕು. ಹಾಗೆ ಆ ಮೆಂತೆನ ಕೂಡ ನೀವು ಚೆನ್ನಾಗಿ ಅಗಿದು ನುಂಗ್ಬೋದು. ಆ ರೀತಿ ಮಾಡೋದ್ರಿಂದ ನಿಮಗೆ ಇದು ಡಯಾಬಿಟಿಸ್ ಏನಿದೆ ಅದು ಕಮ್ಮಿ ಆಗ್ತಾ ಬರ್ತದೆ. ಅಂದರೆ ಬ್ಲಡ್ ಶುಗರ್ನ ಇದು ಕಂಟ್ರೋಲ್ ಮಾಡ್ತಾ ಬರ್ತದೆ. ಹಾಗಾಗಿ ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇಲ್ಲ ಅಂತೇಳಿದರೆ ಇನ್ನೊಂದು ಮೆಥಡನ್ನ ಕೂಡ ಹೇಳ್ತಾ ಇದ್ದೇನೆ. ಅದೇನು ಅಂತೇಳಿದರೆ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ 2 ಬೆಳ್ಳುಳ್ಳಿ ಎಸಳುಗಳನ್ನು, 1 ಅಥವಾ 2 ಬೆಳ್ಳುಳ್ಳಿ ಎಸಳುಗಳನ್ನು ಜಜ್ಜಿ ಅದನ್ನು ನುಂಗಿಬಿಡ್ಬೇಕು, ಅಂದರೆ ತಿಂದು ಬಿಡಬೇಕು. ಈ ರೀತಿ ಪ್ರತಿದಿನ ನೀವು ಮಾಡ್ತಾ ಬರ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಶುಗರ್ ಕಮ್ಮಿ ಆಗ್ತದೆ. ಅದೇ ರೀತಿಯಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ನ ಕೂಡ ಇದು ಕಂಟ್ರೋಲ್ ಮಾಡ್ತದೆ. ಅಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಕೊಲೆಸ್ಟ್ರಾಲ್ ಇದ್ದರೆ ಆ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡ್ಕೊಂಡು ಬರ್ತದೆ. ಈ ಮೆಥಡ್ನ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ಮೆಥಡನ್ನ ಹೇಳ್ತೇನೆ. ಅದೇನು ಅಂತೇಳಿದರೆ, ಈ ಚಕ್ಕೆ ಇರ್ತದಲ್ಲ, ಚಕ್ಕೆನ ಪುಡಿ ಮಾಡಿಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಚಕ್ಕೆನ ಸ್ವಲ್ಪ ಬೆಚ್ಚಗಿರುವ ನೀರಿಗೆ ಹಾಕ್ಕೊಂಡು ಅದನ್ನು ಕೂಡ ಕುಡಿತಾ ಬರ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ನಿಮ್ಮ ರಕ್ತದಲ್ಲಿ ಈ ಶುಗರ್ ಲೆವೆಲ್ ಕಂಟ್ರೋಲಿಗೆ ಬರ್ತದೆ. ಹಾಗೆಯೇ ನೀವು ಪ್ರತಿದಿನ ಒಂದು 4-5 ತುಳಸಿ ಎಲೆಯನ್ನು ತಿಂತಾ ಇದ್ರೂ ಕೂಡ ನಿಮ್ಮ ಬ್ಲಡ್ ಶುಗರ್ ಕಂಟ್ರೋಲಿಗೆ ಬರ್ತದೆ. ಈಗ ಈ ಡಯಾಬಿಟಿಸ್ಗೆ ಒಂದು ಮನೆ ಮದ್ದನ್ನು ಮಾಡೋದು ಹೇಗೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಕೇವಲ ಎರಡೆರಡು ನೆಲ್ಲಿಕಾಯಿ ಮತ್ತು ಅರಿಶಿನ ಪುಡಿ ಇದ್ದಿದ್ದು ಸಾಕು. ಈ ಒಂದು ಮನೆ ಮದ್ದನ್ನು ನಾವು ಮಾಡ್ಕೋಬೋದು. ನಿಮ್ಗೆ ಗೊತ್ತಿರ್ಬೋದು, ನೆಲ್ಲಿಕಾಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತದೆ ನೆಲ್ಲಿಕಾಯಿ. ಅದೇ ರೀತಿಯಲ್ಲಿ ವಿಟಮಿನ್ ಸಿ ಕೂಡ ಇದರಲ್ಲಿ ರಿಚ್ ಆಗಿರ್ತದೆ. ಇದರಿಂದಾಗಿ ನಿಮ್ಮ ಪ್ಯಾಂಕ್ರಿಯಾಟಿಕ್ ಹೆಲ್ತ್ ಇದೆಯಲ್ಲ, ಅದು ಕೂಡ ಇಂಪ್ರೂವ್ ಆಗ್ತಾ ಹೋಗ್ತದೆ. ಹಾಗಾಗಿ ಈ ಬ್ಲಡ್ ಶುಗರ್ ಅನ್ನೋದು ತುಂಬ ಕಂಟ್ರೋಲಿಗೆ ಬರ್ತದೆ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಈ ಮನೆ ಮದ್ದು ಮಾಡಲಿಕ್ಕೆ ನಾವು ಒಂದು ಅಥವಾ 2 ನೆಲ್ಲಿಕಾಯಿನ ತಗೋಬೇಕು. ಈ ನೆಲ್ಲಿಕಾಯಿನ ಮೊದಲು ನಾವು ಕತ್ತರಿಸಿ ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೋಬೇಕು. ನೋಡಿ, ನಾನು ನೆಲ್ಲಿಕಾಯಿನ ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಕುಟ್ಟಣಿಗೆ ಹಾಕಿ ನಾವು ಗುದ್ದುಕೊಳ್ಬೇಕು. ಫಸ್ಟು ನಾನು ನೆಲ್ಲಿಕಾಯಿನ ಚೆನ್ನಾಗಿ ಗುದ್ದಿ ಈ ರೀತಿ ಪೇಸ್ಟ್ ಟೈಪ್ ಮಾಡ್ಕೊಂಡಿದ್ದೇನೆ. ಈಗ ಏನು ಮಾಡಬೇಕಂದ್ರೆ, ಇದನ್ನ ಚೆನ್ನಾಗಿ ಹಿಂಡಿ, ಅಂದರೆ ಬಟ್ಟೆಯಿಂದಾದರೂ ಹಿಂಡ್ಬೋದು ಅಥವಾ ಕೈಯಿಂದಾದರೂ ಅಡ್ಡಿಲ್ಲ, ಹಿಂಡಿ ಅದರ ರಸವನ್ನು ತಗೊಳ್ಬೇಕು. ನಮಗೆ ಒಂದು ಹೊತ್ತಿಗೆ ಕರೆಕ್ಟಾಗಿ ಒಂದು ಚಮಚದಷ್ಟು ರಸ ಸಿಕ್ಕಿದ್ರೆ ಸಾಕು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ರಸ ತಗೊಂಡಿದ್ದೇನೆ, ಜಸ್ಟ್ ನಿಮ್ಗೆ ಮಾಡಿ ತೋರಿಸ್ಲಿಕ್ಕಾಗಿ. 1 ಟೀ ಸ್ಪೂನ್ ರಸ ಸಾಕಾಗ್ತದೆ. 1 ಟೀ ಸ್ಪೂನ್ ರಸಕ್ಕೆ ನಾವು 1/4 ಟೀ ಸ್ಪೂನಷ್ಟು ಅರಿಶಿನನ್ನು ಹಾಕಬೇಕು. ಅರಿಶಿನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಧ್ಯ ಆದರೆ ನೀವು ಆರ್ಗ್ಯಾನಿಕ್ ಅರಿಶಿನ ಪುಡಿನ ಯೂಸ್ ಮಾಡಿ, ತುಂಬ ಒಳ್ಳೆಯ ಇಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಆರ್ಗ್ಯಾನಿಕ್ನ ಯೂಸ್ ಮಾಡಿ. ಡಯಾಬಿಟಿಸ್ಗೆ Mane Maddu ರೆಡಿಯಾಗಿದೆ. ಏನು ಮಾಡಬೇಕು ಅಂದರೆ ಈ ರೀತಿ ಮಾಡಿಕೊಂಡು ಪ್ರತಿದಿನ ನೀವು ಕುಡಿತಾ ಬರ್ಬೋದು. ಬೆಳಿಗ್ಗೆ ಆದರೂ ಕುಡಿಬೋದು, ಸಾಯಂಕಾಲ ಆದರೂ ಕುಡಿಬೋದು, ಯಾವುದೇ ಎಷ್ಟೊತ್ತಿಗಾದರೂ ಅಡ್ಡಿಲ್ಲ. ಒಮ್ಮೆ ಈ ರೀತಿ ಮಾಡ್ಕೊಂಡು ಕುಡಿತಾ ಬನ್ನಿ ಸಾಕು. ದಿನ ನೀವು ಕುಡಿಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ಡಯಾಬಿಟಿಸ್ ಕಂಟ್ರೋಲಿಗೆ ಬರ್ತದೆ. ಬ್ಲಡ್ ಶುಗರ್ನ ಇದು ಕಂಟ್ರೋಲಲ್ಲಿರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಪ್ಯಾಂಕ್ರಿಯಾಟಿಕ್ ಹೆಲ್ತನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತದೆ. ಅದಲ್ಲದೇ ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದ್ದರೆ, ಯಾಕಂದರೆ ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಬೇರೆ ಬೇರೆ ಸಮಸ್ಯೆಗಳಿಗೂ ಕೂಡ ಇದು ತುಂಬ ಉತ್ತಮವಾಗಿ ಕೆಲಸ ಮಾಡ್ತದೆ. ನೋಡಿದ್ರಲ್ಲ, ಡಯಾಬಿಟಿಸ್ಗೆ ಕೆಲವೊಂದು ಮನೆಮದ್ದುಗಳನ್ನ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಒಂದು ಮನೆಮದ್ದನ್ನು ಹೇಗೆ ಮಾಡೋದು ಅಂತ ತಗೊಂಡು ಹೇಳಿದ್ದೇನೆ. ಯಾಕಂದರೆ ತುಂಬ ಸಿಂಪಲ್ ಆಗಿರುವಂತಹ Mane Maddu, ಹಾಗಾಗಿ ನಿಮಗೆ ಇದನ್ನು ವಿವರಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.